ಕಾನೂನು ಎಂಬ ಪದ ಕೇಳಿದೊಡನೆಯೇ ಬಹಳಷ್ಟು ಜನ ಆತಂಕಕ್ಕೆ ಒಳಗಾಗುತ್ತಾರೆ.
ಕಾನೂನು ಎಂದರೆ ಬರೀ ನ್ಯಾಯ ಮಾತ್ರವಲ್ಲ, ವಾಸ್ತವ ನಿಯಮಗಳ ಕ್ರಮಬದ್ಧ ಜೋಡಣೆಯೇ ಕಾನೂನು.
ಬನ್ನಿ, ಅಂತಹ ಕಾನೂನಿನ ಬಗ್ಗೆ ನುರಿತ ವಕೀಲರಿಂದ ಮಾಹಿತಿ ಪಡೆಯೋಣ.
ತಪ್ಪದೆ ಕೇಳಿ ಕಾನೂನು ಸಲಹೆ ಕಾರ್ಯಕ್ರಮ.
ಪ್ರತಿ ಶುಕ್ರವಾರ ಬೆಳಗ್ಗೆ ಒಂಬತ್ತು ಇಪ್ಪತ್ತಕ್ಕೆ.
ಮರುಪ್ರಸಾರ ಶನಿವಾರ ಮಧ್ಯಾಹ್ನ ಮೂರು ನಲವತ್ತಕ್ಕೆ ನಿಮ್ಮ Janadhwani ಬಾನುಲಿ ಕೇಂದ್ರದಲ್ಲಿ.
ಈ ದಿನ ಕಾನೂನು ಅರಿವು ಕಾನೂನು ಹಮ್ಮಿಕೊಂಡಿದ್ದೀವಿ. ತಾಲೂಕು ಕಾನೂನು ಸೇವಾ ಸಮಿತಿ H D Kote, ವಕೀಲರ ಸಂಘ, ಸರ್ಕಾರಿ ಅಭಿಯೋಜನ ಇಲಾಖೆ H D Kote, ಶಾಂತಿ ಗ್ರಾಮಾಭಿವೃದ್ಧಿ ಕೇಂದ್ರ ಪಡುಕೋಟೆ ಇವರ ಸಂಯುಕ್ತ ಆಶ್ರಯದಲ್ಲಿ ಕೌಟುಂಬಿಕ ದೌರ್ಜನ್ಯ ಕಾಯ್ದೆ, ಪೋಕ್ಸೋ ಕಾಯ್ದೆ ಮತ್ತು ಬಾಲ್ಯ ವಿವಾಹ ಕಾಯ್ದೆಗಳ ವಿಷಯವಾಗಿ ಕಾನೂನಿನ ಅರಿವಿನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ನೀವೆಲ್ಲರೂ ಈ ಕಾರ್ಯಕ್ರಮದ ಉಪಯೋಗ ಪಡ್ಕೊಳ್ಬೇಕು. ಈ ತಾಲೂಕು ಕಾನೂನು ಸೇವಾ ಸಮಿತಿ ಏನು ಅದರ ಕೆಲಸ, ಮುಖ್ಯವಾದ ಕೆಲಸ ಏನು ಅಂತಂದ್ರೆ ಜನರಿಗೆ ಕಾನೂನಿನ ಅರಿವನ್ನ ನೀಡುವುದು, ಜನರಿಗೆ ಕಾನೂನಿನ ನೆರವನ್ನ ನೀಡುವುದು. ಈ ತಾಲೂಕು ಕಾನೂನು ಸೇವಾ ಸಮಿತಿ ಅಡಿಯಲ್ಲಿ ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ಈಗ ಒಂದು ಬಸ್ಸಲ್ಲಿ ನಾವು ಹತ್ತು ಒಂದು ಊರಿಗೆ ಬಂದಾಗ ಅವ್ರು ಟಿಕೆಟ್ ಕೇಳಲಿ ಬಿಡ್ಲಿ, ನಾವು ಪರ್ಚೇಸ್ ಮಾಡೇ ಮಾಡ್ತೀವಿ ಅಲ್ವಾ? ಇದು ಏನು ಅಂತಂದ್ರೆ ಕಾಮನ್ ಸೆನ್ಸ್, ಅಂದ್ರೆ ಇದು ಸಾಮಾನ್ಯ ಜ್ಞಾನ. ಆಮೇಲೆ ಕಾನೂನುಗಳು ಇದೆ, ಕಾನೂನು ಅಂದ್ರೆ ಇದೆ. ನಾನು ಬಸ್ಸಲ್ಲಿ ಹತ್ಬಿಟ್ಟಿದ್ದೀನಿ, ಅವ್ರು ಸುಮ್ಮನೆ ನಿಲ್ಸಿದ್ರು, ಬಸ್ ಹತ್ ಬಂದು ನಾನು ಇಳ್ಕೊಂಡೆ, ನಾನು ಟಿಕೆಟ್ ತಗೊಳಲ್ಲ ಅಂತ ಹೇಳಲಿಕ್ಕೆ ಬರಲ್ಲ. ಬಸ್ ಹತ್ತಿದ್ದೀರಾ ಅಂದ್ರೆ ಟಿಕೆಟ್ ತಗೊಳ್ಬೇಕು, ಇದೇ ಕಾನೂನು ಇದೆ. ಇವತ್ತು ನಮ್ಮ ದೇಶದಲ್ಲಿ ಸಾವಿರಾರು ಕಾಯ್ದೆ ಕಾನೂನುಗಳಿದ್ದಾವೆ. ನಾವು ಅದನ್ನೆಲ್ಲ ತಿಳ್ಕೊಳ್ಬೇಕಾದ ಅವಶ್ಯಕತೆ ನಮಗಿಲ್ಲ. ಯಾಕಂದ್ರೆ ತಿಳ್ಕೊಳ್ಳಿಕ್ಕಾಗಲ್ಲ. ನಾವು ಜಡ್ಜಸ್ ಆಗಿ ಪ್ರತಿನಿತ್ಯ ಕಾಯ್ದೆ ಕಾನೂನು ಅಂತ ಇದು ಇರೋದು ಸಮೇತ ನಮಗೂ ಗೊತ್ತಿಲ್ಲ, ಎಲ್ಲ ಕಾಯ್ದೆ ಕಾನೂನು ಗೊತ್ತಿಲ್ಲ. ಆದ್ರೂ ಸಹ ದಿನನಿತ್ಯ ಜೀವನದಲ್ಲಿ ನಾವು ತಿಳಿದುಕೊಂಡಿರಲೇಬೇಕಾದಂತ ಕಾನೂನುಗಳನ್ನ ನಾವು ತಿಳ್ಕೊಳ್ಬೇಕು, ಅದು ನಮ್ಮ ಹಕ್ಕು. ಆಮೇಲೆ ನಿಮಗೆ ಗೊತ್ತಿದೆ, ಕಾನೂನ್ಕಿಂತ ಯಾರು ದೊಡ್ಡವರಲ್ಲ. ಈ ಕಾನೂನು, ಈ ಮಣ್ಣಲ್ಲಿ ನಾವು ಹುಟ್ಟಿದೀವಿ ಅಂತಂದ್ರೆ ಈ ಮಣ್ಣಿನ ಕಾನೂನನ್ನ ಗೌರವಿಸ್ಬೇಕು. ಅದೇ ಧರ್ಮ, ಅದೇ ಕಾನೂನು. ಹಾಗಾಗಿ ಈ ತಾಲೂಕು ಕಾನೂನು ಸೇವಾ ಸಮಿತಿ ಅಡಿಯಲ್ಲಿ ಇವತ್ತಿನ ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ಕೌಟುಂಬಿಕ ದೌರ್ಜನ್ಯ ಕಾಯ್ದೆ, ಪೋಕ್ಸೋ ಕಾಯ್ದೆ ಮತ್ತು ಬಾಲ್ಯ ವಿವಾಹ ಕಾಯ್ದೆಗಳು. ಏನಾಗ್ತದೆ ಅಂತಂದ್ರೆ, ನಾವು ಊರಲ್ಲಿ ಇರುವಂತ ಸಮಯ ಅಂದ್ರೆ ನಮ್ಮ ಅಕ್ಕಪಕ್ಕ ಮನೇಲಿ ನಾವು ನೋಡ್ತೀವಿ, ಮುಖ್ಯವಾಗಿ ಮಹಿಳೆಯರ ಮೇಲೆನೆ ದೌರ್ಜನ್ಯ ಆಗ್ತಾ ಇರ್ತದೆ. ಈಗ ಎಕ್ಸಾಂಪಲ್ ಕೌಟುಂಬಿಕ ದೌರ್ಜನ್ಯ ಕಾಯ್ದೆ, ಈಗ ಗಂಡ ಹೆಂಡತಿ ಮಧ್ಯದಲ್ಲಿ ಯಾವುದೋ ಒಂದು ಗಲಾಟೆ ಆಗಿರ್ತದೆ, ಮನೇಲಿ ಗಲಾಟೆ ಆಗ್ತದೆ, ದಿನನಿತ್ಯ ಗಲಾಟೆ ಇರ್ತದೆ. ಆ ಒಂದು ಹೆಂಗಸಿಗೆ ಯಾರನ್ನ ಹೋಗಿ ಮೀಟ್ ಮಾಡ್ಬೇಕು ಅಥವಾ ಯಾವ ವಕೀಲರನ್ನ ಭೇಟಿ ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ, ಹಿರಿಯರಿಗೆ ಹೇಳಿದ್ರೆ ಅವ್ರಿಗೆ ಅರ್ಥ ಆಗಲ್ಲ, ಅವರ ಒಂದು ಜ್ಞಾನದ ಕೊರತೆ ಇರ್ಬೋದು, ಇಲ್ವಾ ಇಲ್ಲ ಅಂತಂದ್ರೆ ವಕೀಲರನ್ನ ನೇಮಿಸ್ಕೊಳ್ಳಿಕ್ಕೆ ಕಷ್ಟ ಇರುವಂತ ಸಂದರ್ಭ ಇರ್ಬೋದು. ಇಂಥ ಎಲ್ಲಾ ಸಂದರ್ಭಗಳಲ್ಲೂ ಏನ್ ಮಾಡ್ಬೇಕಾಗ್ತದೆ? ನಾನ್ ನನ್ನ ಕೋರ್ಟ್ನಲ್ಲಿ ನಾನು ಗಮನಿಸಿದ್ದು ಅಂತಂದ್ರೆ ಮುಖ್ಯವಾಗಿ ಗಂಡ ಹೆಂಡತಿ ಜಗಳ, ಈ ಮನೆಯಲ್ಲಿರುವಂತ ಜಗಳಗಳು, ಇದಕ್ಕೆ ಇದಕ್ಕೆ ಸಂಬಂಧಿಸಿದಂತೆ ಕೌಟುಂಬಿಕ ದೌರ್ಜನ್ಯ ಕಾಯ್ದೆ ಎರಡ್ ಸಾವಿರದ ಐದು ಕಾನೂನು ಇದೆ. ಈಗ ನಮಗೆ ಕಾನೂನು ಇದೆ, ನನಗೆ ಅನ್ಯಾಯ ಆಗಿದೆ ಅಂತೇಳಿ ನಾವು ಒಂದೇ ಸತಿಗೆ ಕೋರ್ಟ್ಗೆ ಬರೋದಲ್ಲ. ಯಾಕಂತಂದ್ರೆ ಹೊಸದಾಗಿ ಗಂಡ ಹೆಂಡತಿ ಮದುವೆಯಾಗಿ ಬಂದಿರ್ತಾರೆ. ಯಾಕಂತಂದ್ರೆ ಹುಡುಗಿ ಅವ್ರ ಮನೆಯಲ್ಲಿ ರಾಣಿಯಾಗಿ ಬೆಳೆದಿರ್ತಾರೆ. ಇಲ್ಲಿ ಗಂಡನ ಮನೆಗೆ ಬಂದಾಗ ಅಲ್ಲಿ ಆ ಮನೆನೇ ಆ ಹುಡುಗಿದು ಅಂತ ಹೇಳಿ ಅರ್ಥ ಆಗ್ಬೇಕಾದ್ರೆ ಸುಮಾರು ಒಂದು ಐದಾರು ವರ್ಷ ಹತ್ತು ವರ್ಷನೇ ಬೇಕಾಗ್ತದೆ. ಆದ್ರೆ ಆ ಹುಡುಗಿ ಮನಸ್ಸಲ್ಲಿ ಏನ್ ಅನ್ಕೊಳ್ತದೆ ಅಂದ್ರೆ ನನ್ನ ಎಲ್ಲಾರು ಇಲ್ಲಿ ಕೆಲಸ ಮಾಡ್ಲಿಕ್ಕೆ ಕರ್ಕೊಂಡ್ ಬಂದ್ಬಿಟ್ಟಿದ್ದಾರೆ ಅಂತ ಹೇಳಿ. ಇದು ಮುಖ್ಯ ಕಾರಣ ಆಗ್ತಾ ಇದೆ. ಅವ್ರಿಗೆ ಮನೆಯಿಂದ ಬಂದು ಗಂಡನ ಮನೆ ಏನು, ನನ್ನ ಪಾತ್ರ ಏನು ಅನ್ನೋದು ಇದು ಅರ್ಥ ಮಾಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಈ ಗಲಾಟೆ ಈ ಗಲಾಟೆ ಮಧ್ಯದಲ್ಲಿ ಏನಾಗ್ಬಿಡುತ್ತೆ, ಯಾರೋ ಒಬ್ರು ಹೇಳ್ಬಿಡ್ತಾರೆ, ಹೋಗಿ ನೀವು ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡಿ ಅಂತ. ಅವರಿಬ್ರು ಗಂಡ ಹೆಂಡತಿ ಆಗ್ತಾನೆ ಹೊಸ ಜೀವನ ಮಾಡಿರ್ತಾರೆ. ಇವ್ರು ಬಂದು ಇಲ್ಲಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾರೆ. ಈ ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕಾದ್ರೆ ಏನ್ ಮಾಡ್ಬಿಡ್ತಾರೆ, ಅತ್ತೆ ಮಾವ ಮನೆಯವ್ರು ಇರೋರ್ನೆಲ್ಲಾನು ಸೇರ್ಸಿ ಕಂಪ್ಲೇಂಟ್ ಕೊಟ್ಬಿಡ್ತಾರೆ. ಅವಾಗ ಏನಾಗ್ತದೆ, ಪಾಪ ಅವ್ನು ಬರ್ತಾನೆ ಪೊಲೀಸ್ ಸ್ಟೇಷನ್, ಗಂಡ ಬರ್ತಾನೆ, ಇಂಥ ಚಿಕ್ಕ ವಿಷಯ ನೀನು ಇಲ್ಲಿವರೆಗೆ ತಂದಲ್ಲ ಅಂತ ಹೇಳ್ತಾರೆ. ಅವ್ರ ಅಪ್ಪ ಅಮ್ಮ ವಯಸ್ಸಾಗಿರೋ ವಯಸ್ಸಾಗ್ಬಿಟ್ಟಿರ್ತದೆ, ಪಾಪ ಅವರು ಅಲ್ಲಿ ಅಲ್ಕೊಂಡ್ ಬರ್ತಾರೆ. ಅವ್ರು ಒಳ್ಳೆಯವರು, ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅಂತಲ್ಲ. ನಾನು ಯಾ ಏನ್ ಕೇಳ್ತಾ ಇದ್ದೀನಿ ಅಂತಂದ್ರೆ, ಆ ಮೊದಲು ಫಸ್ಟ್ ಟೈಮೇ ಪೊಲೀಸ್ ಸ್ಟೇಷನ್ ಬಂದಾಗ ಏನ್ ತೊಂದರೆ ಆಗ್ತದೆ ಅಂದ್ರೆ ಆ ಹುಡುಗನಿಗೆ ಒಂದು ಬೇಜಾರಾಗ್ಬಿಡ್ತದೆ. ಏನಪ್ಪಾ ಇವ್ ನಮ್ಮ ಮದುವೆ ಆಗಿ ಬಂದೆ, ನನ್ನನ್ನು ಸ್ಟೇಷನ್ಗೆ ಎಳ್ಸ್ಬಿಟ್ಲು, ನನ್ನ ಅಪ್ಪ ಅಮ್ಮನು ಸ್ಟೇಷನ್ಗೆ ಎಳ್ಸ್ಬಿಟ್ಲು, ನಮ್ಮ ಕುಟುಂಬದವ್ರನ್ನೆಲ್ಲಾನು ಸ್ಟೇಷನ್ಗೆ ಎಳ್ಸ್ಬಿಟ್ಲು, ಕೋರ್ಟ್ ಬೇರೆ ಅಲ್ಲೇನ್ ಮಾಡೋದು, ಇವಳು ಸವಾಸನೆ ಬೇಡ, ಇವಳು ಬೇಡಕ್ಕೆ ಬೇಡ ಅಂತ ಅವತ್ತು ಡಿಸೈಡ್ ಮಾಡಿರ್ತಾರೆ. ಅಂದ್ರೆ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಆ ಹುಡುಗನಿಗೆ ಹೆಂಡತಿ ನಿಜವಾಗ್ಲೂ ಇಷ್ಟ ಇದ್ರೂ ಸಹ ಅಪ್ಪ ಅಮ್ಮನ ಕಾರಣದಿಂದ ಮತ್ತೆ ಅಲ್ಲಿ ಗೌರವ ಹಾಳಾಗ್ತದಲ್ಲ, ಅವಾಗ ಅವನು ಅಲ್ಲೇ ಡಿಸೈಡ್ ಮಾಡ್ಬಿಡ್ತಾನೆ, ನನಗೆ ನನ್ನ ಹೆಂಡತಿನೇ ಬೇಡ, ಬೇಕಾ ನಾನು ಇನ್ನೊಬ್ಬಳನ್ನ ಮದುವೆ ಆಗ್ತೀನಿ, ಇವಳಂತೂ ಬೇಡ ಅಂತ. ಅದಕ್ಕೆ ಯಾವತ್ತೂ ಅಷ್ಟೇ, ಮನೆಯಲ್ಲಿ ಕೌಟುಂಬಿಕ ಕಲಹ ಇದ್ದಂಥ ಸಂದರ್ಭದಲ್ಲಿ ತಾವುಗಳು ಏನ್ ಮಾಡ್ಬೋದು, ಈಗ ಮನೆ ಹಿರಿಯರನ್ನ ಹಿರಿಯರ ಜೊತೆ ಕೂತು ಮಾತಾಡಿ ಅವ್ರ ಜೊತೆ ಬಗೆಹರಿಸ್ಕೊಳ್ಬೋದು. ಈಗ ಅವರು ಸಹಕರಿಸ್ತಾ ಇಲ್ಲ ಅಂತಂದ್ರೆ ಅಲ್ಲಿ ಮುಖ್ಯವಾಗಿ ಯಾರು ಇರ್ತಾರೆ, ಅಲ್ಲಿ ಹಿರಿಯರು ಯಾರು ಇರ್ತಾರೆ, ಅವ್ರನ್ನ ಸಂಪರ್ಕ ಮಾಡಿ ಅವ್ರ ಜೊತೆ ಕೂತು ಬಗೆಹರಿಸ್ಕೊಳ್ಬೋದು. ಒಂದೇ ಸತಿ ಪೊಲೀಸ್ ಸ್ಟೇಷನ್ ಬರಬಾರ್ದು. ಎಲ್ಲಾ ಕೇಸ್ಗಳಿಗೂ ಹಾಗೆ ಅಂತಲ್ಲ, ಯಾಕೆಂತಂದ್ರೆ ನಾವು ಪೊಲೀಸ್ ಸ್ಟೇಷನ್ ಬಂದಾಗ ಸಂಸಾರಗಳು ದೂರ ದೂರ ಆಗ್ಬಿಡ್ತಾವೆ ಮತ್ತು ಯಾವತ್ತೂ ಒಂದು ಮಾಡ್ಲಿಕ್ಕೆ ಆಗಲ್ಲ, ಆ ರೀತಿ ಆಗ್ತಾ ಇದ್ದಾರೆ. ಇದನ್ನ ಅರ್ಥ ಮಾಡ್ಕೊಳ್ಬೇಕು. ಅದನ್ನೇ ಈ ಕೌಟುಂಬಿಕ ದೌರ್ಜನ್ಯ ಕಾಯ್ದೆ ಅಂತೇಳಿ ಮಾಡಿರೋಂಥದ್ದು. ಇದರಲ್ಲಿ ಯಾವುದೇ ಕುಟುಂಬದಲ್ಲಿ ತೊಂದರೆ ಇದ್ದಾಗ ಅಂಥವ್ರು ಈ ಕಾಯ್ದೆ ಅಡಿಯಲ್ಲಿ ನೀವು ಅನುಕೂಲವನ್ನ ಪಡ್ಕೊಳ್ಬೋದು. ಎಲ್ಲ ಮೀರಿ ಹಿರಿಯರ ಕಡೆಯಿಂದನೂ ಅದನ್ನ ಬಗೆಹರಿಸ್ಲಿಕ್ಕೆ ಆಗ್ಲಿಲ್ಲ ಅಂತಂದ್ರೆ ನೆಕ್ಸ್ಟ್ ಪೊಲೀಸ್ ಸ್ಟೇಷನ್ ಬಂದು ಅಲ್ಲಿ ತಮ್ಮ ದೂರು ಕೊಟ್ಕೊಂಡು ಅಲ್ಲೇ ನಿಮಗೆ ಕೌನ್ಸಿಲಿಂಗ್ ನಡೆಯುತ್ತೆ. ನೀವು ಫಸ್ಟೇ ಕಂಪ್ಲೇಂಟ್ ಕೊಡಿಸಿ ದೂರನ್ನ ದಾಖಲು ಮಾಡಿಸ್ಬಾರ್ದು. ಯಾಕೆ ಅಂತಂದ್ರೆ ದೂರು ಒಂದ್ಸತಿ ದಾಖಲಾಯ್ತು ಅಂದ್ರೆ ಅದು ಕೋರ್ಟ್ ಬರ್ತದೆ. ನೆಕ್ಸ್ಟ್ ನಿಮಗೆ ಕೋರ್ಟಲ್ಲಿ ಓಡಾಡಿ ಆ ಆ ಒಂದಾಗ ಅಂತ ಜೋಡಿನ ಹೊಸ ಜೋಡಿನ ನಾವೇ ಬೇರ್ಪಡಿಸಿದಂಗೆ ಆಗ್ಬಿಡುತ್ತೆ. ಅದಕ್ಕೆ ಇದನ್ನ ಅರ್ಥ ಮಾಡ್ಕೊಳ್ಬೇಕು. ಈ ಪೋಕ್ಸೋ ಕಾಯ್ದೆ ಈ ಪೋಕ್ಸೋ ಕಾಯ್ದೆಯನ್ನ ಯಾಕೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಪೋಕ್ಸೋ ಕಾಯ್ದೆಯನ್ನ ತಗೊಂಡ್ಬಂದ್ರು? ಇದ್ರ ಮುಖ್ಯ ಉದ್ದೇಶ ಏನಪ್ಪಾ ಅಂತಂದ್ರೆ, ಈ ಚಿಕ್ಕ ಮಕ್ಕಳಲ್ಲಿ ಅಂದ್ರೆ ಹದಿನೆಂಟು ವರ್ಷಕ್ಕಿಂತ ಕೆಳಗಿರುವವ್ರಿಗೆ ಮಕ್ಕಳು ಅಂತ ಹೇಳ್ತೀವಿ ನಾವು. ಅದು ಹೆಣ್ಣಾಗಿರ್ಬೋದು, ಗಂಡಾಗಿರ್ಬೋದು. ಸೊ ಯಾರೇ ಮಕ್ಕಳು ಲೈ ವರ್ಷದ ಕೆಳಗಿನ ಮಕ್ಕಳಿಗೆ ಲೈಂಗಿಕ ದೌರ್ಜನ್ಯ ಆದಂತ ಸಂದರ್ಭದಲ್ಲಿ ಅಂತ ಕೇಸ್ಗಳು ಪೋಕ್ಸೋ ಕೇಸಾಗಿ ಅಟ್ರಾಕ್ಟ್ ಆಗ್ತದೆ. ಇದನ್ನ ಇಂಥ ಕೇಸ್ಗಳನ್ನ ನಾವು ಎಲ್ಲಾ ಕೇಸ್ಗಳ ಜೊತೆಯಲ್ಲಿ ನಾವು ತಗೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗಲ್ಲ. ಹಾಗೆ ಅದನ್ನ ಸಪರೇಟ್ ಕಾಯ್ದೆ ತಗೊಂಡ್ಬಂದಿದ್ದಾರೆ, ಅದು ಸಪರೇಟ್ ಆಗಿ ಆಕ್ಟ್ ಆಗ್ತಾ ಇದೆ. ಅದರಲ್ಲಿ ಕೇಸ್ನ ಟ್ರಯಲ್ ಮಾಡ್ತಾ ಇದ್ದಾರೆ. ಅದಕ್ಕೆ ಸಪರೇಟ್ ಆಗಿ ಕೋರ್ಟ್ಗಳು ಇದಾವೆ. ಆ, ಮತ್ತೆ ಇದು ಶಿಕ್ಷೆನೂ ಅಷ್ಟೇ ಘೋರ ಅಂತ ನಾನ್ ಬೇಲಬಲ್, ಬೇಲು ಇಲ್ಲ. ಆಮೇಲೆ ಹತ್ತು ವರ್ಷದಿಂದ ಲೈಫ್ ಸೆಂಟೆನ್ಸ್, ಪೂರ್ತಿ ಜೀವನ ಪೂರ್ತಿ ನಾವು ಜೈಲಲ್ಲೇ ಇರಬೇಕು, ಆ ರೀತಿಯಾಗಿ ಶಿಕ್ಷೆ ಇದೆ. ಪೋಕ್ಸೋ ಕಾಯ್ದೆ ತುಂಬಾ ಪ್ರಬಲವಾಗಿದೆ. ಇದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಸ್ಪೆಷಲಿ ಮಕ್ಕಳಿಗೆ ಮಕ್ಕಳುಗಳಿಗೆ ನಾನು ಹೇಳೋದು ಏನು ಅಂತಂದ್ರೆ, ತಾವು ಅರ್ಥ ಮಾಡ್ಕೊಳ್ಬೇಕು. ಏನು ಈ ಗುಡ್ ಟಚ್ ಅಂದ್ರೆ ಏನು, ಬ್ಯಾಡ್ ಟಚ್ ಅಂದ್ರೆ ಏನು, ಆ ನಿಮಗ್ ಗೊತ್ತಿರ್ಬೇಕು. ತಂದೆ ತಾಯಿ ನಿಮ್ಮನ್ನ ಮುಟ್ ಮಾತಾಡ್ಸಂತ ಪ್ರೀತಿನೇ ಬೇರೆ ಇರ್ತದೆ, ಅದೇ ಬೇರೆಯವರು ಮುಟ್ ಮಾತಾಡ್ಸೋ ಇದೇ ಬೇರೆ ಇರ್ತದೆ. ಆ ಉದ್ದೇಶಗಳನ್ನ ನೀವು ಅರ್ಥ ಮಾಡ್ಕೊಳ್ಬೇಕು, ಮಕ್ಕಳುಗಳು ಅದನ್ನ ತಿಳ್ಕೊಳ್ಬೇಕು. ಯಾಕಂತಂದ್ರೆ ಆ ಒಂದು ಚಿಕ್ಕ ಇನ್ಸಿಡೆಂಟ್ ನೀವು ಅದು ತಪ್ಪಾಗಿ ಆಯ್ತು ಏನೋ ಆಯ್ತು ಅಂತಂದ್ರೆ ಆ ಮಗು ಜೀವನ ಪೂರ್ತಿ ಅದು ಸಫರ್ ಆಗ್ತದೆ. ಅದನ್ನ ನಾವು ಬೇರೆಯವ್ರಿಗೆ ಹೇಳಲಿಕ್ಕೂ ಆಗಲ್ಲ, ಅದು ಇಡೀ ಜೀವನ ಅವರ ಕೊನೆವರೆಗೂ. ಸೊ ಇದನ್ನ ನೋಡ್ಕೊಳ್ಳೋಂಥ ಹೊಣೆ ನಮ್ಮ ಹಿರಿಯರುಗಳಿಗೂ ಇದೆ. ಅಂದ್ರೆ ದೊಡ್ಡವರಾದವರು ನಮ್ಮ ಕೆಲಸ ಏನು ಅಂತಂದ್ರೆ, ಇಂಥದ್ದನ್ನ ನಮಗ್ ಕಂಡು ಬಂದಾಗ ಅಯ್ಯೋ ಬೇರೆಯವ್ರ ಮಕ್ಕಳು ನಮ್ಗೆ ಸಂಬಂಧ ಇಲ್ಲ ಅಂತ ಹೇಳಿ ಅದನ್ನ ಅಲ್ಲೇ ಬಿಡಬಾರ್ದು. ನಿಮಗ್ ಗೊತ್ತಿರ್ತದೆ ನಿಜವಾಗ್ಲೂ ತೊಂದರೆ ಮಾಡಿದಾನೆ ಅಂತ, ಅದನ್ನ ತಕ್ಷಣ ಅಲ್ಲಿ ಪೊಲೀಸ್ ಸ್ಟೇಷನ್, ನಿಮ್ಗೆ ನಿಯರ್ ಬೈ ಪೊಲೀಸ್ ಸ್ಟೇಷನ್ ಎಲ್ಲಿದೆ, ನೀವು ಅಲ್ಲಿಗೆ ತಗೊಂಬಂದ ಅದನ್ನ ಇಲ್ಲಿ ನಾವು ಮಾತಾಡಿ ಬಗೆಹರಿಸ್ಕೊಳ್ತೀವಿ ಅನ್ನೋದು ವಿಷಯನೇ ಬರಲ್ಲ.
ಡೈರೆಕ್ಟ್ ನೀವು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ಬೇಕಾಗ್ತದೆ. ಅದು ಅಷ್ಟೇ, ಈ ಪೊಲೀಸ್ ಕಂಪ್ಲೇಂಟ್ ಆಯ್ತು ಅಂದ್ರೆ ನಾನ್ ಬೇಲೇಬಲ್ ಅಫೆನ್ಸ್. ಇದನ್ನ ನೀವು ಅರ್ಥ ಮಾಡ್ಕೊಳ್ಬೇಕು. ಮುಖ್ಯವಾಗಿ ಮಕ್ಕಳುಗಳು, ಈಗ ನಮ್ಮ ಮನೆಯಲ್ಲೇ ಮಕ್ಕಳಿಗೆ ಏನೋ ಒಂದು ತೊಂದರೆ ಆಗಿರ್ತದೆ, ಅದನ್ನ ನಾವು ಎಷ್ಟೋ ಸರ್ತಿ ಮುಚ್ಚಿಟ್ಬಿಡ್ತೇವೆ. ಅದು ಆ ಮಗುದು ಜೀವನ ಹಾಳಾಗ್ಬಿಡ್ತದೆ. ಆ ಕೊನೆಯವರೆಗೂ ಅದು ಹೆಣ್ಣಿರ್ಬೋದು ಗಂಡಿರ್ಬೋದು, ಆ ಮಗು ಜೀವನದ ಕೊನೆವರೆಗೂ ಆ ಒಂದು ಕಪ್ಪು ಚುಕ್ಕೆ ಇದ್ದು ಅದು ಆ ಬೆಳವಣಿಗೆನೇ ಆಗಲ್ಲ. ಹಾಗಾಗಿ ಆ ಕಾಯ್ದೆಯನ್ನ ತುಂಬಾ ಬಲಿಷ್ಠವಾಗಿ ಮಾಡಿದ್ದಾರೆ. ಅದನ್ನ ನೀವು ತಪ್ಸ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಅದನ್ನ ನೀವು ಅರ್ಥ ಮಾಡ್ಕೊಳ್ಬೇಕು, ಇದನ್ನ ನೀವು ತಿಳ್ಕೊಳ್ಬೇಕು. ಇನ್ ನೆಕ್ಸ್ಟ್ ಬಾಲ್ಯ ವಿವಾಹಕ್ಕೆ ಬಂದ್ರೆ, ಈ ಬಾಲ್ಯ ವಿವಾಹಗಳು ಜಾಸ್ತಿ ಆಗ್ತಾ ಇದೆ, ಜಾಸ್ತಿ ಇದೆ. ನಮ್ಗೆಲ್ಲ ಗೊತ್ತು. ಈಗ ಏನಾಗ್ಬಿಡುತ್ತೆ, ಒಂದು ಹುಡುಗಿ ಮೆಚುರಿಟಿ ಆಗಿ ದೊಡ್ಡವಳಾದ್ಲು ಅಂತ ನಾವ್ ಹೇಳ್ತೀವಲ್ಲ, ಆ ತರ ದೊಡ್ಡವಳಾದ್ಲು ಅಂತಂದಿದ ತಕ್ಷಣನೇ ನಾವು ಮದುವೆ ಮಾಡಕ್ಕೆ ಯೋಚನೆ ಮಾಡ್ತೀವಿ. ಕಾರಣ ತುಂಬಾ ಇರ್ತದೆ. ಏನಾಗ್ತದೆ, ಬೇರೆ ಬಂದು ಬೇರೆಯವ್ರು ಬಂದು ಮನೆಗೆ ಬರೋಂಥದ್ದು, ಈ ಹುಡುಗಿ ಬೇರೆಯವ್ರನ್ನ ಇಷ್ಟಪಡೋಂಥದ್ದು, ಬೇರೆಯವ್ರು ಇದ್ ಮಾಡೋಂಥದ್ದು, ಇವನ್ನೆಲ್ಲ ತಪ್ಸ್ಕೊಳ್ಬೇಕು ಅಂತ ಹೇಳಿ ನಾವೇನ್ ಮಾಡ್ಬಿಡ್ತೀವಿ, ಆ ಹುಡುಗಿಗೆ ಒಂದು ಮದುವೆ ಮಾಡಿಸ್ಬಿಟ್ರೆ ಅವನುಂಟು ಹುಡುಗ ಉಂಟು, ಅಲ್ಲಿಗೆ ಅವ್ರದ್ದು ಮುಗ್ದೋಗ್ಬಿಡ್ತದೆ, ನಮ್ಗೆ ಯಾವ್ದು ತಲೆ ಬಿಸಿ ಇಲ್ಲ ಅಂತ ಹೇಳಿ ನಾವು ದೊಡ್ಡವರಾದವ್ರು ನಾವು ಈ ತರ ಯೋಚನೆ ಮಾಡಿ ಮದುವೆ ಮಾಡ್ಬಿಡ್ತೀವಿ. ಅದು ಹಿಂದಿನ ಕಾಲ ಇತ್ತು, ಇವಾಗ ಕಾಲ ಬದಲಾಗ್ಬಿಟ್ಟಿದೆ. ಇವಾಗ ನಾವು ಜಡ್ಜಸ್ ಕೂಡ ನಿಮ್ಮ ಊರಿಗೆ ಬಂದು ನಾವು ನಿಮ್ಗೆ ಏನ್ ತೊಂದರೆ ಇದೆ ಅಂತ ಕೇಳ್ತೇವೆ, ಏನ್ ತೊಂದರೆ ಇದೆ ಅಲ್ಲಿವರೆಗೂ ನಾವು ಬಂದಿದ್ದೀವಿ. ಪೊಲೀಸ್ಗಳು ಅಷ್ಟೇ, ಇಪ್ಪತ್ನಾಲ್ಕು ಗಂಟೆನೂ ನಿಮ್ಮ ಸಹಾಯಕ್ಕಾಗೇ ಇದ್ದಾರೆ. ಪೊಲೀಸ್ ಸ್ಟೇಷನ್ ಅಂತಂದ್ರೆ ಮೊದಲೆಲ್ಲ ಒಂದು ಭಯ ಇತ್ತು, ಪೊಲೀಸ್ ಸ್ಟೇಷನ್ ಪೊಲೀಸ್ ಅಂದ್ರೆ ಹೆದರಿಕೆ. ಈಗ ಆ ವಾತಾವರಣ ಇಲ್ಲ. ಪೊಲೀಸ್ ಅಂತಂದ್ರೆ ಪೊಲೀಸರು ನಮ್ಮ ರಕ್ಷಣೆಗಿರೋದು. ಇದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು, ಅವರಿಗೆ ಗೌರವನ್ನ ನಾವು ಕೊಡ್ಬೇಕು. ಅದೇ ರೀತಿ ನಮ್ಗೆ ಏನ್ ತೊಂದರೆ ಆಗಿದೆ ಅವರನ್ನು ಹೇಳ್ಕೊಂಡು ನಮ್ಮ ಕೆಲಸವನ್ನ ನಾವು ಮಾಡ್ಕೊಳ್ಬೇಕು. ಈ ನಿಟ್ಟಿನಲ್ಲಿ ಹೇಳ್ಬೇಕು ಅಂತಂದ್ರೆ, ಈ ಬಾಲ್ಯ ವಿವಾಹದಿಂದ ತೊಂದರೆ ಆಗಂತದನ್ನ ನಾವು ಮುಚ್ಚಿಡಬಾರ್ದು. ಯಾಕೆ ಅಂತಂತಂದ್ರೆ, ಒಂದು ಮಗು, ಈಗ ಹೆಣ್ಣು ಮಗು ಒಂದು ಹದಿನಾರು ವರ್ಷಕ್ಕೇನೆ ಮದುವೆ ಮಾಡ್ಬಿಟ್ರೆ ಯೋಚನೆ ಮಾಡಿ, ಮುಂದೆ ಒಂದು ವರ್ಷಕ್ಕೆ ಮಗು ಆಗ್ಬಿಡುತ್ತೆ. ಒಂದು ವರ್ಷಕ್ಕೆ ಮಗು ಆಯ್ತು ಅಂತಂದ್ರೆ ಆ ಹುಡುಗಿ ಹದಿನೇಳು ವರ್ಷ ಆಟ ಆಡೋ ವಯಸ್ಸು, ಓದೋ ವಯಸ್ಸು ಎಲ್ಲ ಹಾಳಾಗ್ಬಿಡುತ್ತೆ. ನಾಳೆ ಆ ಹುಡುಗಿಗೆ ಹುಟ್ಟಂತ ಮಗು ಅದು ಬಲಿಷ್ಠವಾಗಿರಲ್ಲ, ಶಕ್ತಿಯುತವಾಗಿರಲ್ಲ, ಬೇರೆ ಮಕ್ಕಳ ತರ ಎಲ್ಲ ರೀತಿಯಲ್ಲಿ ಬೆಳವಣಿಗೆ ಹೊಂದಲ್ಲ. ಆ ಮಗು ಒಳ್ಳೆಯ ಆರೋಗ್ಯದಿಂದ ಹುಟ್ಟಿದ್ರೆ ಸಂತೋಷ. ಅಕಸ್ಮಾತ್ ಏನಾದ್ರೂ ನ್ಯೂನತೆಯಿಂದ ಹುಟ್ಬಿಟ್ರೆ ಆ ಮಗು ಅವತ್ತು ಹುಟ್ಟಿದ ದಿನದಿಂದ ಸಾಯೋವರೆಗೂ ಆ ತೊಂದರೆ ಅನುಭವಿಸ್ಕೊಂಡೇ ಜೀವನ ಮುಗಿಸ್ಬೇಕಾಗ್ತದೆ. ಇದೆಲ್ಲ ಕಾರಣಗಳಿಂದ ನಾವು ಬಾಲ್ಯ ವಿವಾಹ ಬಗ್ಗೆ ನಾವು ಎಚ್ಚರಿಕೆ ವಹಿಸಬೇಕು. ನಮ್ಮ ಕಣ್ಣೆದುರಿಗೆಲ್ಲಿ ಏನಾದರೂ ನಡೆಯಂತದ್ದು ಕಂಡು ಬಂದ್ರೆ ಖಂಡಿತ ಅಂತ ವಿಚಾರವನ್ನ ಇಮಿಡಿಯೇಟ್ ಆಗಿ ಪೊಲೀಸ್ ಸ್ಟೇಷನ್ಗೆ ತಂದು ಹೇಳ್ಬೇಕು. ಇಲ್ಲಿ ನಮ್ಮ ಮನೆ ಮಕ್ಕಳು ಇದ್ದಾರೆ, ಅವರು ಇದ್ದಾರೆ, ನಮ್ಗೆ ಗೊತ್ತಿರೋರು ಇದ್ದಾರೆ, ಅವ್ರಿಗೆ ತೊಂದರೆ ಆಗ್ತದೆ ಅಂತ ಹೇಳಿ ನಾವು ನಾವು ಅಲ್ಲಿ ನಾವು ಅವಾಯ್ಡ್ ಮಾಡಿದ್ರೆ ಆ ಮುಂದೆ ಆ ಆ ಮಗು, ಆ ಮದುವೆ ಎಲ್ಲವೂ ಹಾಳಾಗ್ಬಿಡ್ತದೆ. ಹಾಗಾಗಿ ಇದನ್ನ ಎಷ್ಟೇ ನಾವು ಪ್ರಚಾರ ಮಾಡಿ ಹೇಳಿದ್ರು ಅದು ಜನಗಳಿಗೆ ಅರ್ಥ ಆಗ್ತಾ ಇಲ್ಲ, ಆದ್ರೆ ಅರ್ಥ ಮಾಡ್ಕೊಳ್ತೀರಾ ಅದನ್ನ ಯಾಕೆ ಅನ್ನೋ ಉದ್ದೇಶ ಇವತ್ತು ಈ ಮುಂದೆ ಅದ್ರ ಬಗ್ಗೆ ಹೇಳ್ಬೇಕಾದ್ರೆ ತಿಳ್ಕೊಳ್ತೀರಾ, ಅದರಿಂದ ತೊಂದರೆಗಳು ಏನಾಗ್ತದೆ ಅಂತ ಅದನ್ನ ತಿಳ್ಕೊಂಡು ನಿಮ್ಮ ಮನೆ ಅಕ್ಕಪಕ್ಕದವ್ರಿಗೂ ಹೇಳ್ಬೇಕು. ಮತ್ತೆ ಇವತ್ತಿನ ದಿನ ನೀವೆಲ್ಲರೂ ಶಪಥ ಮಾಡ್ಬೇಕು ಅಂತ ಮದುವೆಗಳು ನಮ್ಗೆ ನಮ್ಮನ್ನ ಕಣ್ಣೆದುರಿಗೆ ಆಗ್ತಾ ಇದೆ ಅಂತಂದ್ರೆ ನಾನು ಅದನ್ನ ಖಂಡಿತವಾಗೂ ಅದನ್ನ ವಿರೋಧಿಸ್ತೀನಿ ಅನ್ನೋ ಒಂದು ಶಪಥವನ್ನ ನೀವು ಇವತ್ತೆಲ್ಲರೂ ಮಾಡ್ಬೇಕು. ಆಗ ಮಕ್ಕಳುಗಳಿಗೂ ಅದನ್ನೇ ಹೇಳೋದು, ಯಾರು ಎದುರ ಅವಶ್ಯಕತೆ ಇಲ್ಲ. ನಿಮ್ಗೆ ಗೊತ್ತಿದೆ ಒನ್ ಜೀರೋ ಜೀರೋ ಇದೆ number, one zero three two ಇದೆ, one zero three one one zero nine eight. ಅದನ್ನ ನಿಮ್ಮ ಮನಸ್ಸಲ್ಲಿ ಇರ್ಬೇಕು, ಸ್ಪೆಷಲಿ ಮಕ್ಕಳಿಗೆ. ಯಾಕೆಂತಂದ್ರೆ ನಿಮ್ಗೆ ಗೊತ್ತಿರ್ತದೆ, ಒಂದು ನಿಮ್ದೇ ಮದುವೆ ಇದ್ದಿರ್ಬೋದು ಅಥವಾ ನಿಮ್ ಸ್ನೇಹಿತರದ್ದು ಯಾರ್ದೋ ಮದುವೆ ಇಲ್ಲ, ಅದ್ರಲ್ಲಿ ಏನು ಹೆದರಿಕೆ ಮಾಡ್ಕೊಳಂಗಿಲ್ಲ, ನಿಮಗೆ ಖಂಡಿತ ಇಮಿಡಿಯೇಟ್ ಆಗಿ ರೆಸ್ಕ್ಯೂ ಆಗ್ಬಿಡುತ್ತೆ. ಸೊ ಅದ್ರಲ್ಲಿ ಅಯ್ಯೋ ನಾನು ಪೊಲೀಸ್ ನಾನು ಫೋನ್ ಮಾಡಿದ್ರೆ ಹಿರಿಯರಿಗೂ ಹೇಳೋದು ನಾನು ಅದನ್ನೇ, ಅಯ್ಯೋ ನಾನು ಪೊಲೀಸ್ ಫೋನ್ ಮಾಡ್ಬಿಟ್ರೆ ನನ್ನ ಹೆಸರು ಹೇಳ್ಬಿಡ್ತಾರೆ, ನನ್ನ ಊರಲ್ಲಿ ನನಗೆ ನನ್ನ ನಾನು ಅಂತ ಗೊತ್ತಾಗ್ಬಿಡ್ತದೆ, ಮತ್ತೆ ನನ್ನ ಎಲ್ಲ ಬಹಿಷ್ಕಾರ ಮಾಡ್ತಾರೆ, ಅವ್ರು ಬಂದು ನನಗೆ ಹೊಡೆದು ಬಿಡ್ತಾರೆ. ಆ ಥರ ಏನಿಲ್ಲ. ನಿಮ್ಮ ಐಡೆಂಟಿಟಿನ ನೀವು ಹೇಳ್ಬಾರ್ದು ಅಂತಂದ್ರೆ ಖಂಡಿತ ಯಾರಿದ್ದಾರೆ ಅವ್ರು ನಿಮ್ಮ ಐಡೆಂಟಿಟಿನ ಡಿಸ್ಪ್ಲೇ ಮಾಡಲ್ಲ, ನಿಮ್ಮ ಹೆಸರು ಎಲ್ಲೂ ಬರಲ್ಲ. ಯಾರು ಮಾಡಿದ್ದಾರೆ ಅಂತ ನೀವು ಅದನ್ನ ಹೇಳ್ಬೇಕು, ಈ ತರ ತೊಂದರೆ ಇದೆ, ಈ ತರ ಆಗ್ತದೆ, ಇದನ್ನ ನನ್ನ ಹೆಸರನ್ನ ಎಲ್ಲೂ ಬಹಿರಂಗ ಮಾಡೋದು ಬೇಡ ಅಂತ ಹೇಳಿದ್ರೆ ಖಂಡಿತ ಅದನ್ನ ಯಾರು ಬಹಿರಂಗ ಮಾಡಲ್ಲ. ಇದನ್ನ ಎಲ್ಲ ಹಿರಿಯರು ತಿಳ್ಕೊಳ್ಬೇಕು. ಅದೇ ರೀತಿ ಮಕ್ಕಳುಗಳು ಅಷ್ಟೇ. ಅದೇ ರೀತಿ ಈಗ ಮಕ್ಕಳುಗಳು ಅಂತಂದ್ರೆ ನೀವು ಓದ್ಬೇಕು, ನಿಮ್ಮ ಡ್ಯೂಟಿ ನೀವು ತಿಳ್ಕೊಳ್ಬೇಕು. ನಾನು ಈ ಹಿಂದೆ ನಾನು ಈ ಮಕ್ಕಳ ನ್ಯಾಯಾಲಯದ ಜಡ್ಜ್ ಆಗಿದ್ದೆ. ಅವಾಗ ಒಂದು ಕೇಸ್ ಬಂತು, ನಾನು ಯಾಕೆ ಹೇಳಿದ್ರೆ ಅರ್ಥ ಆಗಲ್ಲ. ಹಾಗಾಗಿ ಏನಾಯ್ತು ಅಂತ ಹೇಳಿ ಒಂದು ಫ್ಯಾಕ್ಟ್ ಕೇಸನ್ನ ಹೇಳ್ತೀನಿ. ಅಲ್ಲಿ ಏನಾಯ್ತು ಅಂತಂದ್ರೆ ಲವ್ ಎಲೋಪಿಂಗ್ ಕೇಸ್ ಅಂತ ಹೇಳಿ, ಅಂದ್ರೆ ಈ ಇಬ್ರು ಮೈನರ್ಸ್ ಇದ್ದಾರೆ ಮಕ್ಕಳು, ಅದು ಪೋಕ್ಸೋ ಕೇಸೇ ಬರ್ತದೆ. ಎರಡು ಗಂಡು ಮತ್ತು ಹೆಣ್ಣು ಎರಡು ಇಬ್ಬರು ಸಹ ಹದಿನೆಂಟು ವರ್ಷಕ್ಕಿಂತ ಕೆಳಗಿದ್ರೆ ಅದು ಜೆ ಜೆ ಬೋರ್ಡ್ ಅಂತ ಜೂನಿಯರ್ ಜಸ್ಟಿಸ್ ಅಡಿಯಲ್ಲಿ ನಾವು ಅದನ್ನ ನೋಡ್ತೀವಿ ಕೇಸಸ್ನ. ಅಲ್ಲಿ ಒಂದು ಕೇಸ್ ಬಂತು, ಏನು ಅಂತಂದ್ರೆ ಹುಡುಗ ಹುಡುಗಿ ಓಡೋಗ್ಬಿಟ್ಟಿದ್ದಾರೆ, ಮನೇಲಿ ಹೇಳಲಿಲ್ಲ ಅಂತ ಹೇಳಿ. ಆಮೇಲೆ ಎಲ್ಲ ಕೇಸೆಲ್ಲ ಆಯ್ತು, ಆ ಹುಡುಗಂದು ಬಹಳ ತುಂಬಾ ಹಾಳಾಯ್ತು, ಏನು ಮಾಡ್ಲಿಕ್ಕೆ ಬರೋದು. ಆಮೇಲೆ ಅವ್ರನ್ನ ಟ್ರೇಸ್ ಔಟ್ ಮಾಡಿ ಕರ್ಕೊಂಡ್ ಬಂದ್ರು. ಕರ್ಕೊಂಡ್ ಬಂದ್ಮೇಲೆ ವಿಚಾರಿಸಿದೆ ನಾನು, ಆ ಹುಡುಗ ಹುಡುಗಿನ ಸಪರೇಟ್ ಆಗಿ ವಿಚಾರಿಸಿದೆ. ಅವಾಗ ಆ ಹುಡುಗ ಹೇಳಿದ್ದೇನು ಅಂತಂದ್ರೆ, ನಾವು ಸ್ಕೂಲ್ಗೆ ಹೋಗ್ತಾ ಇದ್ವಾ, ಅವನು ಹುಡುಗಿರ್ ಕಂಡ್ರೆ ಅಷ್ಟು ಅವ್ರನ್ನ ಮಾತಾಡೋದಾಗ್ಲಿ ಆ ಥರ ಯಾವುದೂ ಕತೆ ಇರಲಿಲ್ಲ. ಒಳ್ಳೆ ಹುಡುಗ, ಒಳ್ಳೆ ಸ್ಟೂಡೆಂಟು ಇದ್ದ. ಆಮೇಲೆ ಈ ಫ್ರೆಂಡ್ಸ್ಗಳೆಲ್ಲ ಸೇರ್ಕೊಂಡು ಅವನ್ನ ರೇಗಿಸ್ತಾ ಇದೆ, ನೀನು ನೋಡು ನೋಡು ಆ ಹುಡುಗಿ ನೋಡ್ತಾ ಇದೆ, ಆ ಹುಡುಗಿ ನೋಡ್ತಾ ಇದೆ ಅಂತೇಳಿ ರೇಗಿಸ್ತಾ ಇದ್ರು. ಇವನು ಹೌದಾ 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 ಅಂತೇಳಿ ಅವ್ನು ಹಾಗೇನೆ ಆಗೋಗ್ಬಿಡ್ತದ. ಆಮೇಲೆ ಅವನು ಹುಡುಗಿ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡ್ದ. ನೆಕ್ಸ್ಟ್ ಡೇ ಹುಡುಗ ಹುಡುಗಿ ನಿನ್ನ ಪ್ರೀತಿಸ್ತಾ ಇದೆ ಅಂತ ಇವರೇ ಹುಡುಗರೇ ಅವರೇ ಹೇಳಿದ್ರು. ಮತ್ತೆ ತಿರ್ಗಾ ಅವನು ಪ್ರೀತಿಸ್ತಾ ಇದ್ದಾನೆ ಅಂತ ಅವ್ನು ತಿಳ್ಕೊಳ್ಳಿಕ್ಕೆ ಶುರುವಾದ. ನೆಕ್ಸ್ಟ್ ಹಿಂಗೆ ಮಾತಾಡ್ಕೊಂಡು ಫ್ರೆಂಡ್ಶಿಪ್ ಆಯ್ತು, ಮಾತಾಡಿದ್ರು, ಮತ್ತೆ ಇನ್ನು ಪ್ರೀತಿ ಆಯ್ತು, ಇನ್ನು ಮನೆಯಿಂದ ಓಡಬೇಕು, ಓಡೋಗ್ಬಿಟ್ರು.
ಅಲ್ಲಿ ಹುಡುಗಿನೂ ತಪ್ಪಿಲ್ಲ, ಹುಡುಗಂದೂ ತಪ್ಪಿಲ್ಲ. ಈ ಎಲ್ಲ ಸ್ನೇಹಿತರು ಮತ್ತೆ ಆ ಏಜು ಆ ರೀತಿ ಮಾಡಿದ್ರು. ಆಮೇಲೆ ಅವ್ರು ಓಡಿದ್ರು, ಈಗ ಶಿಕ್ಷೆ ಆಯ್ತು, ಮೀನ್ಸ್ ಅವ್ರನ್ನ ಪೊಲೀಸ್ ಕರ್ಕೊಂಡು ಬಂದ್ರು. ಈಗ ಹುಡುಗನ್ ಕೇಳಿದ್ರೆ, ಇಲ್ಲ ಸ್ವಾಮಿ ನಂದು ಏನೂ ತಪ್ಪಿಲ್ಲ, ಹಿಂಗಾಗ್ಬಿಡ್ತು ನಂದು ಎಜುಕೇ ಇವತ್ತು ಅವ್ರದ್ದು ಎಜುಕೇಶನ್ ಹೋಯ್ತು. ನೆಕ್ಸ್ಟು ಪೊಲೀಸ್ ಅವ್ರು ಬಂದು ಕರ್ಕೊಂಡು ಹೋದ್ರೆ ಮತ್ತೆ ಬೇಲ್ ಹಾಕೊಳ್ಬೇಕಲ್ಲ. ಅವ್ರು ಮೊದಲೇ ತಂದೆ ತಾಯಿ ಕೂಲಿ ಕೆಲಸ ಮಾಡ್ಕೊಳ್ತಾ ಇದ್ರು, ಒಂದ್ ಸಾವಿರ ರೂಪಾಯಿ ಇದ್ರೆ ಒಂದ್ ತಿಂಗಳು ಹೆಂಗೋ ಜೀವನ ನಡ್ಸ್ಕೊಂಡು ಹೋಗ್ತಾ ಇದ್ರು. ಆಮೇಲೆ ನಿಮ್ಗೆ ಗೊತ್ತಲ್ಲ, ಕೋರ್ಟ್ ಖರ್ಚು, ಇದು ಖರ್ಚು ಅಂತ ಹೇಳಿ ಓಡಾಟ ಖರ್ಚು, ಅವ್ರ ಅವ್ರ ಲೈಫೇ ಬೀದಿಗೆ ಬಂದ್ಬಿಡ್ತು. ಆ ಹುಡುಗಂದ ತಂದೆ ತಾಯಿಗಳು ಕುಟುಂಬನೇ ಬೀದಿಗೆ ಬಂತು. ಆಮೇಲೆ ಈ ತರ ಆಯ್ತು. ಇದರಿಂದ ಏನ್ ನಾನು ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಈ ಏಜ್ ಏನಿದೆ, ನೀವು ಓದುವಂತ ಏಜ್, ಮಕ್ಕಳದು ಏಜ್, ಓದಂತ ಏಜ್, ನೀವು ಇವತ್ತೇ ಡಿಸೈಡ್ ಮಾಡ್ಬೇಕು. ನಾನು ಡಾಕ್ಟರ್ ಆಗ್ತೀನಿ, ನಾನು ಇಂಜಿನಿಯರ್ ಆಗ್ತೀನಿ, ನಾನು ಜಡ್ಜ್ ಆಗ್ತೀನಿ, ನಾನು I A S I P S officer ಆಗ್ತೀನಿ ಅಂತೇಳಿ ನೀವು ಏನು ನೀವು ಅನ್ಕೊಳ್ತೀರಲ್ಲ ಅದು ಆಗ್ತದೆ. ಇದು ಇದನ್ನೆಲ್ಲ ನೀವು ದೂರ, ಈ ಇಂಥ ವಿಷಯಗಳಿಂದ ದೂರ ಇದ್ದು ಓದ್ಬೇಕು. ನಿಮ್ಮ ತಂದೆ ತಾಯಿದ ಆಸೆ ಏನಿದೆ ಅದನ್ನ ಪೂರೈಸ್ಬೇಕು. ಇಲ್ಲ ಅಂತಂದ್ರೆ ಏನಾಗ್ಬಿಡ್ತದೆ, ಈ ತರ ಜೀವನನೇ ಹಾಳಾಗ್ಬಿಡ್ತದೆ. ನೆಕ್ಸ್ಟ್ ಆ ಹುಡುಗ ಮತ್ತೆ ಕೇಸ್ ಸ್ಟಾರ್ಟ್ ಆಯ್ತು, ನನ್ ಮುಂದೆ ಬಂದ್ರು, ನಾನು ಮಾತಾಡಿದೆ. ಆಮೇಲೆ ಹುಡುಗಿನೂ ಹೇಳಿದ್ರು, ಇಲ್ಲ ತಪ್ಪಾಗಿದೆ, ಇಲ್ಲ ನಾನು ಇದ್ ಮಾಡಲ್ಲ ಅಂತೇಳಿ. ಆಮೇಲೆ ಹೇಗೋ ಅವ್ರನ್ನ ಇದ್ ಮಾಡಿ ಕ್ಲೋಸ್ ಮಾಡಿದ. ಎಲ್ಲಾ ಕೇಸಲ್ಲೂ ಆ ತರ ಕ್ಲೋಸ್ ಮಾಡ್ಲಿಕ್ಕೂ ಆಗಲ್ಲ. ಈಗ ನೋಡಿ, ಒಂದು ಇನ್ಸಿಡೆಂಟ್ ಆ ಜೀವನನೇ ಹಾಳಾಗ್ಬಿಡ್ತದೆ. ಅದಕ್ಕೆ ಮಕ್ಕಳುಗಳು ಭಾರಿ ಹುಷಾರಾಗಿರ್ಬೇಕು. ಅದೇ ತರ ತಂದೆ ತಾಯಿಗಳು ಅಷ್ಟೇ, ಚಿಕ್ಕ ವಿಷಯನ ತಗೊಂಡು ಒಂದೇ ಸತಿ ನೀವು ತಗೊಂಡು ಸ್ಟೇಷನ್ ಇದು ಅಂತ ಮಾಡ್ಬಿಟ್ರೆ ಏನಾಗ್ಬಿಡ್ತದೆ, ಎಲ್ಲವೂ ಹಾಳಾಗ್ಬಿಡ್ತದೆ. ಅದು ಅಲ್ಲಿ ನಿಮ್ಮಲ್ಲಿ ಬಗೆಹರಿಸ್ಕೊಳ್ಳಿಕ್ಕೆ ಆಗ್ತದ ಅಂತ ಹೇಳಿ ನೋಡ್ಬೇಕು. ಬಗೆಹರಿಸ್ಕೊಳ್ಳಿಕ್ಕೆ ಹೇಗೆ ಆಗ್ತದೆ ನೋಡ್ಕೊಳ್ಬೇಕು. ಅಲ್ಲಿ ಯಾರು ಹಿರಿಯರು ಮಾರ್ಗದರ್ಶನ ಇದೆಯಾ ನೋಡ್ಬೇಕು. ಆಮೇಲೆ ಅದನ್ನ ನೆಕ್ಸ್ಟ್ ಪೊಲೀಸ್ ಸ್ಟೇಷನ್ಗೆ ತರ ಅಂತದ್ದು ಹಾಕ್ಬೇಕು. ಈ ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ಬರುವಂತದ್ದು, ಚೈಲ್ಡ್ ಮ್ಯಾರೇಜ್ ಆಕ್ಟ್, ಬಾಲ್ಯ ವಿವಾಹ ಕಾಯ್ದೆ ಅಡಿಯಲ್ಲಿ ಬರುವಂತ, ಅಂದ್ರೆ ಮಕ್ಕಳು ವಿವಾಹಕ್ಕೆ ಸಂಬಂಧಪಟ್ಟಂಗೆ ಈ ಚಿಕ್ಕ ಮಕ್ಕಳ ಮೇಲೆ ಏನಾದ್ರು ಲೈಂಗಿಕ ದೌರ್ಜನ್ಯ ನಡೆದಿರೋ ಬಗ್ಗೆ ಇವನ್ನ ನಾವು ನಾವೇ ಡಿಸೈಡ್ ಮಾಡ್ಕೊಳ್ಳಿಕ್ಕೆ ಆಗಲ್ಲ. ಇದನ್ನ ನೀವು ಪೊಲೀಸ್ ಸ್ಟೇಷನ್ ತರ ಅಂತದ್ದು. ಈ ಮನೆಯಲ್ಲಿ ಗಲಾಟೆ ಆಗಂತದ್ದನ್ನ ಅಲ್ಲೇ ಬಗೆಹರಿಸ್ಕೊಳ್ಳಿಕ್ಕೆ ನೋಡ್ಬೇಕು, ಅದ್ ನಂತರ ತಗೊಳ್ಬೇಕು. ಆಮೇಲೆ ಈ ಮದುವೆ ಅಂತಂದ್ರೆ ಈ ಹಳ್ಳಿಯಲ್ಲಿ ನಾವು ನೋಡ್ಕೊಂಡು ಬಂದಿರುವಂತದ್ದು ಏನು ಅಂತಂದ್ರೆ, ಮದುವೆ ಅಂತಂದ್ರೆ ಓ ಗಂಡ ನಾನು ಹೇಳ್ದಂಗೆ ಕೇಳ್ತಾನೆ, ಹೆಂಡತಿ ನಾನು ಹೇಳ್ದಂಗೆ ಕೇಳ್ತಾನೆ, ಅವು ಇಬ್ರು ಒಟ್ಟಿಗೆ ಬಾಳ್ತಾ ಇದೀವಿ ಅಂತಾರೆ. ಆ ಚಿಕ್ಕ ಪುಟ್ಟ ಗಲಾಟೆಗಳು ಇರ್ಬೇಕು. ಆ ಚಿಕ್ಕ ಪುಟ್ಟ ಗಲಾಟೆಗಳೇ ನಾಳೆ ಎಲ್ಲವೂ ನಮ್ಗೆ ಒಂದು ನೆನಪಾಗಿ ಉಳಿಯುತ್ತೆ. ಅದೇ ನಮ್ಮ ಬಾಂಧವ್ಯವನ್ನ ಗಟ್ಟಿಯಾಗಿರ್ತದೆ. ಇಂಥ ಚಿಕ್ಕ ಚಿಕ್ಕ ಗಲಾಟೆಗಳನ್ನ ನಾವು ಗಲಾಟೆ ಅಂತ ಅನ್ಕೊಂಡ್ಬಿಟ್ರೆ ಆ ಚಿಕ್ಕ ಚಿಕ್ಕದೇ ನಾಳೆ ದೊಡ್ಡದಾಗ್ತದೆ. ಯಾವುದು ಈಗೋನ ಇಟ್ಕೊಳ್ಬೇಕು, ಇಟ್ಕೊಂಬಾರ್ದು.
ಇಲ್ಲಿ ಹಲವಾರು ಸಂಖ್ಯೆಯಲ್ಲಿ ಮಹಿಳೆಯರು ಇರೋದ್ರಿಂದ ನಾನು ನಿಮ್ಮನ್ನು ಕೇಳ್ಕೊಳ್ಳೋದಿಷ್ಟೇ. ಇವತ್ತು ನಾವು ನೋಡ್ತಾ ಇದೀವಿ, ಎಲ್ಲರಿಗೂ ಒಂದು ಎರಡು ಮಕ್ಕಳೇ ಇರೋದು, ಮ್ಯಾಕ್ಸಿಮಮ್ ಎರಡೇ ಮಕ್ಕಳು, ಒಂದು ಎರಡು. ಅವ್ರು ಕಸ ಗುಡ್ಸೋ ಕೆಲಸ ಮಾಡ್ತಾರೆ ಅಥವಾ ಕೂಲಿ ಕೆಲಸ ಮಾಡ್ತಾರೆ, ಎಲ್ಲಾರು ಅವ್ರವ್ರ ಮಕ್ಕಳನ್ನ ರಾಣಿ ತರ ಬೆಳೆಸ್ತಾ ಇದ್ದಾರೆ. ಅವ್ರು ನಾಳೆ ಮದುವೆಯಾಗಿ ಗಂಡನ ಮನೆಗೆ ಹೋದಾಗ ಅಲ್ಲಿ ವಾತಾವರಣಕ್ಕೆ ಹೊಂದ್ಕೊಳಕ್ ಆಗ್ತಾ ಇಲ್ಲ. ಇದು ತಪ್ಪ ಆಗ್ಬಾರ್ದು. ನಮ್ಮ ನಮ್ಮ ಮನೆಯಲ್ಲಿರುವ ಹೆಣ್ಮಕ್ಳುಗಳಿಗೆ ನಾವು ಎಲ್ಲವನ್ನ ಹೇಳ್ಕೊಡ್ಬೇಕು. ಬೆಳಗ್ಗೆ ಆರು ಗಂಟೆಗೆ ಎದ್ದೇಳ್ಬೇಕು. ಅಯ್ಯೋ ಹೆಣ್ಮಕ್ಳಿಗೆ ಮಾತ್ರ ಅಂತಲ್ಲ, ಗಂಡ್ಮಕ್ಳುಗಳು ಸಹ. ಈಗ ನೋಡಿ, ಇವತ್ತು ಮನೆ ಮುಂದೆ ಯಾರು ಹಳ್ಳಿಯಲ್ಲಿ ಬಿಟ್ರೆ ಈ ಸಿಟಿಲಿ ಎಲ್ಲೂ ರಂಗೋಲಿ ಹಾಕೋದು ನಾನು ಎಲ್ಲೂ ನೋಡ್ಲೂ ಇಲ್ಲ. ಆ ರಂಗೋಲಿ ಹಾಕೋದ್ರಿಂದ ಏನು ನಿಮ್ಗೆ ಇದಾಗ್ತದೆ, ಹೆಣ್ಮಕ್ಳನ್ನ ಬೆಳಗ್ಗೆ ಆರು ಗಂಟೆಗೆ ಎದ್ದೇಳಿಸೋದ್ರಿಂದ ಏನೇನೆಲ್ಲ ಅನುಕೂಲ ಆಗ್ತದೆ ಅಂತಂದ್ರೆ, ಅವ್ರೆಲ್ಲ ಮನ್ಗಿರ್ತಾರೆ ಮನೇಲಿ. ಬೆಳಗ್ಗೆ ಆರು ಗಂಟೆಗೆ ಹುಡುಗಿ ಎದ್ದಾಗ ನೋಡಿದಾಗ ಅವ್ರಿಗೆ ಅವಾಗ ಅನ್ಸುತ್ತೆ, ಅಯ್ಯೋ ನಾನು ಇನ್ನೊಂದು ಅವ್ರಿಗೆ ನಿದ್ದೆ ಮಾಡ್ಬೋದಿತ್ತು ಅಂತೇಳಿ. ಆದ್ರೆ ನೀವು ಆ ಅಭ್ಯಾಸನ ಹುಡುಗಿ ಕಳ್ಸೋದ್ರಿಂದ ಆ ಹುಡುಗಿಗೆ ಇನ್ನೂ ಹೆಚ್ಚಿನ ಶಕ್ತಿ, ಶಕ್ತಿ ಅಂತಂದ್ರೆ ಎಲ್ಲವನ್ನ ನಡ್ಸ್ಕೊಂಡು ಹೋಗೋಂಥ ಒಂದು ಆ ಒಂದು ಇದು ಅಭ್ಯಾಸ ಅವ್ರಿಗೆ ಬರುತ್ತೆ. ನಾಳೆ ಗಂಡನ ಮನೆಗೆ ಹೋದಾಗಲೂ ಅಷ್ಟೇ ಅವ್ರು ಅದನ್ನೇ ಫಾಲೋ ಮಾಡ್ತಾರೆ. ಇನ್ನು ಬೆಳಗ್ಗೆ ನೀವು ರಂಗೋಲೆ, ಹೆಣ್ಮಕ್ಳುಗಳು ಬೇಗ ಎದ್ದು ರಂಗೋಲೆ ಹಾಕೋದ್ರಿಂದ ಏನಾಗ್ತದೆ ಅಂತಂದ್ರೆ, ಅದು ಚಿಕ್ಕ ಕೆಲಸ ಇರ್ಬೋದು, ಆದ್ರೆ ಮನೆ ಶುಚಿಯಾಗಿರ್ತದೆ. ಅದನ್ನೆಲ್ಲ ಗುಡಿಸಿ ರಂಗೋಲೆ ಮಾಡ್ತಾರಲ್ಲ, ನಿಜವಾಗ್ಲೂ ಅಂತ ತಾಯಂದ್ರಿದ್ರೆ ಖಂಡಿತವಾಗ್ಲೂ ಅವ್ರಿಗೆಲ್ಲರಿಗೂ ನಾನು ಹ್ಯಾಟ್ಸ್ ಆಫ್ ಮಾಡ್ತೇನೆ. ಯಾಕಂತಂದ್ರೆ ನಮ್ಮ ಹಳೆ, ನಮ್ಮ ಸಂಸ್ಕೃತಿ ಹಳೆ ಭಾಗ ಇರ್ಬೋದು, ಅಂದ್ರೆ ಹಿಂದಿನ ಒಂದು ನಮ್ಮ ಕಲ್ಚರ್ ಇರ್ಬೋದು, ಆದ್ರೆ ಅದರಿಂದ ಎಷ್ಟು ಅನುಕೂಲ ಆಗುತ್ತೆ ಅಂದ್ರೆ ಮನಸ್ಸಿಗೆ ಅದು ನ್ಯಾಚುರಲ್ ಆಗಿ ಟಾನಿಕ್ ತರ. ನ್ಯಾಚುರಲ್ ಅಂದ್ರೆ ಆ, ನಮ್ಮ ಏನ್ ಹೇಳ್ತಾರೆ, ನಮ್ಮಲ್ಲಿ ಇರುವಂತಹ ಅಸಮತೋಲನಗಳನ್ನ ಅದು ದೂರ ಮಾಡುತ್ತೆ. ಆಮೇಲೆ ನಮ್ಮಲ್ಲಿ ಬರುವಂತಹ ಕೆಟ್ಟ ವಿಚಾರಗಳನ್ನ ದೂರ ಮಾಡುತ್ತೆ. ಇದನ್ನ ನಾವು ಅರ್ಥ ಮಾಡ್ಕೊಳ್ಳೋ, ಅವೆಲ್ಲ ನಮ್ಮ ಹಿಂದೆಯಿಂದ ಬಂದಂತ ಸಂಪ್ರದಾಯಗಳು ಸುಮ್ಮನೆ ಬಂದಿರುವಂತದ್ದಲ್ಲ. ಅಂದ್ರೆ ಆ ಪೇಷನ್ಸ್ ಇರ್ತದೆ. ಆ ಹೆಣ್ಮಗು ನಾಳೆ ಗಂಡನ ಮನೆಗೆ ಹೋದ್ಮೇಲೆ ಏನೇ ತೊಂದರೆ ಕೊಟ್ರು ಅದನ್ನ ನಿಭಾಯಿಸ್ಕೊಂಡು ಹೋಗ್ತಾರೆ. ಇದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಅದೇ ರೀತಿ ಮುಖ್ಯವಾಗಿ ಹೇಳ್ಬೇಕಂದ್ರೆ ಇವತ್ತು ಈ ಕಾರ್ಯಕ್ರಮವನ್ನ ತಾಲೂಕು ಕಾನೂನು ಸೇವಾ ಸಮಿತಿ ಅದು ಎಲ್ಲಿದೆ ಅಂತಂದ್ರೆ ಎಚ್ ಡಿ ಕೋಟೆಯ ಕೋರ್ಟ್ ಸಂಕೀರ್ಣದಲ್ಲಿ ಈ ಕಚೇರಿ ಇದೆ. ಈ ಕಚೇರಿಯ ಮುಖ್ಯ ಉದ್ದೇಶ ಏನಪ್ಪಾ ಅಂತಂದ್ರೆ ಕಾನೂನಿನ ಅರಿವು ನೆರವು. ನೋಡಿ, ನಿಮ್ಗೆಲ್ಲರಿಗೂ ಅನ್ಸ್ಬೋದು, ಅಯ್ಯೋ ಅಯ್ಯೋ ನನ್ನ ಹತ್ರ ದುಡ್ಡಿಲ್ಲ, ನನ್ಗೆ ಲಾಯರ್ ಇದ್ ಮಾಡ್ಕೊಳ್ಳಿಕ್ಕೆ ಆಗಲ್ಲ, ನೇಮಿಸ್ಕೊಳ್ಳಿಕ್ಕೆ ಆಗಲ್ಲ, ಅವ್ರ ಖರ್ಚನ್ನ ಭರಿಸ್ಲಿಕ್ಕೆ ಆಗಲ್ಲ ಅಂತ ನಿಮ್ಗೆ ಎಷ್ಟೋ ಕೇಸ್ಗಳು ಆ ತರ ಆಗ್ತದೆ. ನಮ್ಗೆ ವಕೀಲರನ್ನ ನೋಡ್ಲಿಕ್ಕೆ ಆಗಲ್ಲ ಅಂತಾನೆ ಅವ್ರ ನೋವನ್ನು ಅನುಭವಿಸ್ತಾ ಇರ್ತಾರೆ. ಆದ್ರೆ ಅಂಥವ್ರು ಎಲ್ಲ ಹೆಣ್ಣು ಮಕ್ಕಳಿಗೂ ಉಚಿತವಾಗಿ ಕಾನೂನಿನ ನೆರವು ನೀಡಲಾಗ್ತದೆ. ನಿಮ್ಗೆ ಇಲ್ಲಿ ತಾಲೂಕು ಕೋರ್ಟ್ ಅಲ್ಲ, ಜಿಲ್ಲಾ ನ್ಯಾಯಾಲಯದಲ್ಲೂ ಅಷ್ಟೇ, ಹೈಕೋರ್ಟಲ್ಲೂ ಅಷ್ಟೇ, ನಿಮ್ಗೆ ಸುಪ್ರೀಂ ಕೋರ್ಟ್ ವರ್ಗೂ ನಿಮ್ಗೆ ಉಚಿತವಾಗಿ ನಿಮ್ಗೆ ವಕೀಲರನ್ನ ನೀಡಲಾಗ್ತದೆ. ನೀವು ಅದರ ಸದುಪಯೋಗ ಪಡ್ಕೊಳ್ಬೇಕು. ಅಲ್ಲಿ ಯಾರ್ಯಾರಿಗೆಲ್ಲ ಉಚಿತವಾಗಿ ನಮ್ಗೆ ಕಾನೂನು ಸೇವಾ ಸಮಿತಿ ಅಡಿಯಲ್ಲಿ ನಿಮ್ಗೆ ಉಚಿತವಾಗಿ ವಕೀಲರನ್ನ ನೇಮಿಸ್ಕೊಳ್ಬೋದು ಅಂತಂದ್ರೆ ಹಿಂದುಳಿದವರು, ಮಹಿಳೆಯರು, ಮಕ್ಕಳು, ನಿರಾಶ್ರಿತರು, ಶೋಷಣೆಗೆ ಒಳಗಾದವರು, ಅಂಗವಿಕಲತೆ ಇರುವಂತವರು, ಇಂಥವ್ರು, ಬುದ್ಧಿ ಮಾಂದ್ಯದಲ್ಲಿ ಮಾಂದ್ಯತೆ ಇರುವಂತವ್ರು, ಇಂಥವ್ರಿಗೆ ಅಲ್ಲಿ ಉಚಿತವಾಗಿ ವಕೀಲರು ನೇಮಿಸ್ಕೊಳ್ಳ ಕೊಳ್ಳಾಗ್ತದೆ. ನೀವೇನು ನೀವು ಅಪ್ಲಿಕೇಶನ್ ಬರೆಯೋ ಅವಶ್ಯಕತೆ ಇಲ್ಲ, ನಿಮ್ಮ ಆದಾಯವನ್ನ ನೀವು ಹೇಳೋಂಥ ಅವಶ್ಯಕತೆ ಇಲ್ಲ. ನೀವು ನನಗೆ ವಕೀಲರು ಬೇಕು ಅಂತೇಳಿ ನಿಮ್ಗೆ ಗೊತ್ತಿರೋ ಲ್ಯಾಂಗ್ವೇಜ್ ಅಲ್ಲಿ, ನಿಮ್ಗೆ ಗೊತ್ತಿರೋ ಇದರಲ್ಲಿ ಬರೆದು ಬಿಟ್ಟು ನೀವು ಕೊಟ್ರೆ ನಿಮ್ಗೆ ಯಾವುದೇ ಕೇಸ್ ಇರಲಿ, ಏನೇ ಇರಲಿ, ತಳಹಂತದ ನ್ಯಾಯಾಲಯದಿಂದ ಹಿಡಿದು ಮೇಲಿನ ಅಂದ್ರೆ ಸುಪ್ರೀಂ ಕೋರ್ಟ್ವರೆಗೂ ನಿಮ್ಗೆ ಉಚಿತವಾಗಿ ಲಾಯರ್ನ ನೇಮಿಸಲಾಗ್ತದೆ. ಅವರ ಕೇಸ್ನ ನಡೆಸ್ಕೊಂಡು ಹೋಗ್ತಾರೆ. ನೀವು ಒಂದ್ ರೂಪಾಯಿನೂ ಕೊಡುವಂತ ಪ್ರಮೇಯ ಇರಲ್ಲ. ಅದೇ ರೀತಿ ನಿಮಗೆ ಏನಾದ್ರೂ ಕಾನೂನಿನ ತೊಂದರೆ ಇದ್ದಂತ ಸಂದರ್ಭದಲ್ಲಿ ಈ ಕೇಸ್ ಆಗಕ್ಕಿಂತ ಮುಂಚೆನೆ ತೊಂದರೆ ಅದನ್ನ ಬಗೆಹರಿಸ್ಕೊಳ್ತೀನಿ ಅನ್ನೋದಾದ್ರೆ ಅವುಗಳನ್ನು ಸಮೇತ ನೀವು ಅಲ್ಲಿಗೆ ತಗೊಂಡ್ಬಂದು ಅದನ್ನ ನೀವು ನಮ್ಮ ಗಮನಕ್ಕೆ ತಗೊಂಡ್ಬಂದು ಬಗೆಹರಿಸ್ಕೊಳ್ಬೋದು. ಅದೇ ರೀತಿ ಈಗ ಆಲ್ರೆಡಿ ಕೋರ್ಟಲ್ಲಿ ಕೇಸ್ ಇದೆ, ನಿಮ್ಗೇನಾದ್ರೂ ತೊಂದರೆ ಇದೆ ಅಂತಂದ್ರೆ ನೀವು ರಾಜಿ ಮುಖಾಂತರ, ಅಂದ್ರೆ ನಾವು ತಾಲೂಕು ಕಾನೂನು ಸೇವಾ ಸಮಿತಿ ಅಡಿಯಲ್ಲಿ ಪ್ರತಿ ಎರಡು ತಿಂಗಳಿಗೆ ಒಂದ್ಸತಿ ಲೋಕ ಅದಾಲತ್ ಅಂತ ಹೇಳಿ ನಾವು ಮಾಡ್ತೇವೆ. ಆ ಲೋಕ ಅದಾಲತ್ತಲ್ಲಿ ನಿಮ್ಮ ಕೇಸ್ಗಳನ್ನ ಹಾಕೊಂಡು ಇರುವಂತ ಕೇಸ್ಗಳನ್ನ ಬಗೆಹರಿಸ್ಕೊಳ್ಬೋದು ಅಲ್ಲಿ. ಸೊ ಈ ಇದನ್ನು ಇದು ಈ ತಾಲೂಕು ಕಾನೂನು ಸೇವಾ ಸಮಿತಿಯ ಉದ್ದೇಶಗಳು. ಇದರ ಉಪಯೋಗವನ್ನ ನೀವು ಪಡ್ಕೊಳ್ಬೇಕು. ಮತ್ತೆ ನಿಮ್ಗೆ ಏನಾದ್ರೂ ಕಾನೂನಿನ ಅರಿವು ಬೇಕಾದ್ರೆ ಖಂಡಿತ ಮಹಿಳೆಯರಿದ್ದೀರ, ನಿಮ್ಗೆಲ್ಲರಿಗೂ ಉಚಿತವಾಗಿ ಕಾನೂನಿನ ಅರಿವು ಸಿಗ್ತದೆ. ನೀವು ಅಲ್ಲಿ ಬಂದ್ಬಿಟ್ಟು ನೀವು ಕೇಳಿದ್ರೆ ಖಂಡಿತವಾಗ್ಲೂ ನಿಮ್ಗೆ ಏನೇನೆಲ್ಲ ಸಹಾಯ ಮಾಡ್ಬೋದು ಕಾನೂನಿನ ಅಡಿಯಲ್ಲಿ, ಅದರ ಎಲ್ಲ ಸಹಾಯವನ್ನ ಮಾಡ್ಲಾಗ್ತದೆ ಅಂತ ಹೇಳ್ತಾ ಒಂದ್ಸ್ತಾ ನನ್ನ ಮಾತು ಮುಗಿಸ್ತೇನೆ.
ಸರ್ವರಿಗೂ ಶುಭೋದಯ. ಕಾನೂನು ತಾಲೂಕು ಕಾನೂನು ಸೇವಾ ಸಮಿತಿ H D Kote, ವಕೀಲರ ಸಂಘ, ಅಭಿಯೋಜನೆ ಇಲಾಖೆ, ಶಾಂತಿ ಗ್ರಾಮಾಭಿವೃದ್ಧಿ ಕೇಂದ್ರ ಕೊಡುಕೋಟೆ ಇವರ ಸಂಯುಕ್ತಾಶ್ರಯದಲ್ಲಿ ಇವತ್ತು ನಾವು ಈ ಒಂದು ಕೌಟುಂಬಿಕ ದೌರ್ಜನ್ಯ ಕಾಯ್ದೆ, ಪೋಕ್ಸೋ ಕಾಯ್ದೆ ಹಾಗೂ ಬಾಲ್ಯ ವಿವಾಹ ಕಾಯ್ದೆಗಳು ಇದರ ವಿಚಾರವಾಗಿ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ಇಲ್ಲಿ ಮೂರು ಕಾಯ್ದೆಗಳನ್ನ, ಮೂರು ವಿಚಾರಗಳ ಬಗ್ಗೆ ಇವತ್ತು ಈ ಕಾರ್ಯಕ್ರಮವನ್ನ ಇಟ್ಕೊಂಡಿದ್ದೀವಿ. ಇಲ್ಲೆಲ್ಲದಕ್ಕೂ ಕೂಡ ಒಂದೊಂದು ಲಿಂಕ್ ಇದೆ. ಈ ಬಾಲ್ಯ ವಿವಾಹ ಕಾಯ್ದೆ ಅನ್ನುವಂಥದ್ದು ಇನ್ನೆರಡು ಏನ್ ಟಾಪಿಕ್ ಅನ್ನು ಇಟ್ಕೊಂಡಿದ್ದೀವಲ್ಲ ವಿಚಾರಧಾರೆ, ಪೋಕ್ಸೋ ಕಾಯ್ದೆ ಹಾಗೂ ಕೌಟುಂಬಿಕ ದೌರ್ಜನ್ಯ ಕಾಯ್ದೆಗೆ ಕಾಯ್ದೆಯ ಅಂಶಗಳಿಗೆ ನೇರವಾಗಿ ಕನೆಕ್ಟ್ ಆಗ್ತದೆ. ಇದು ನಾವು ಈ ಜೊತೆಯಲ್ಲಿ ನಾವು ಹೇಗೆ ಇಟ್ಕೊಂಡಿದೀವೋ ಒಂದು ಕಾಕತಾಳೀಯವಾಗಿ ಇಟ್ಕೊಂಡು ಕೂಡ ಕನೆಕ್ಷನ್ ಕೂಡ ಅಷ್ಟು ಚೆನ್ನಾಗಿದೆ. ಎಲ್ಲದಕ್ಕೂ ಈ ರೂಟ್ ಕಾಸ್ ಅನ್ನುವಂಥದ್ದು ಈ ಬಾಲ್ಯ ವಿವಾಹ ಆಗ್ಬೋದು ಅನ್ನುವಂಥದ್ದು ನನ್ನ ಒಂದು ಯೋಚನೆಯಲ್ಲಿ ಅನಿಸ್ತಾ ಇದೆ. ಯಾಕಂತಂದ್ರೆ ಈ ಬಾಲ್ಯ ವಿವಾಹ ಮಾಡೋದ್ರಿಂದ ಈ ಪೋಕ್ಸೋ ಕಾಯ್ದೆಗೂ ಒಂದು ನಾವು ದಾರಿ ಮಾಡಿಕೊಟ್ಟಂಗಾಗ್ತದೆ, ಇನ್ನೊಂದು ಕೌಟುಂಬಿಕ ದೌರ್ಜನ್ಯಕ್ಕೆ ಇನ್ನೂ ಕೂಡ ದಾರಿ ಮಾಡಿಕೊಟ್ಟಂಗಾಗ್ತದೆ ಅನ್ನುವಂಥದ್ದು. ಯಾಕಂತಂದ್ರೆ ಬಾಲ್ಯ ವಿವಾಹ ಅಂತ ತಿಳಿದಿರುವಂಗೆ ಹುಡುಗರಿಗೆ ಇಪ್ಪತ್ತೊಂದು ವರ್ಷಕ್ಕಿಂತ ಕೆಳಗಿದ್ರೆ, ಹುಡುಗಿಗೆ ಹದಿನೆಂಟು ವರ್ಷಕ್ಕಿಂತ ಕೆಳಗಿದ್ರೆ ಬಾಲ್ಯ ವಿವಾಹ ಅಂತ ನಾವು ಕಾನೂನಲ್ಲಿ ಪರಿಗಣಿಸ್ತೇವೆ. ಒಂದು ಬಾಲ್ಯ ವಿವಾಹ ಅಂತ ವ್ಯಕ್ತಿಗೆ ಹತ್ತು, ಹದಿನೆಂಟು, ಹದಿನೈದು, ಹದಿನಾಲ್ಕು ವರ್ಷ ಅಂತ ಒಂದು ಹೆಣ್ಣು ಮಗುವಿಗೆ ಅದು ಸಮಾಜದಲ್ಲಿ ಆಗುವಂತದ್ದು, ಸಮಾಜದಲ್ಲಿ ಯಾವ್ದು ಒಳ್ಳೆತನದು ಯಾವ್ದು ಕೆಟ್ಟದನ್ನುವಂಥದ್ದು ಡಿಸೈಡ್ ಮಾಡುವಂಥದ್ದು ಎಷ್ಟು ಸಹ ಒಂದು ಸಾಮರ್ಥ್ಯ ಇರ್ತದೆ ಅನ್ನುವಂಥದ್ದು ನಾವು ತಿಳ್ಕೊಳ್ಬೇಕಾಗ್ತದೆ. ಈಗ ನಾವೆಲ್ಲ ಸೇರಿದ್ರಿ, ಈ ಊರಿನ ಎಲ್ಲ ಮಹಿಳೆಯರಿದ್ರಿ, ಹೆಚ್ಚಿನ ಪುರುಷರು ಕೂಡ ಎಲ್ಲ ಇದ್ರಿ. ನಮಗೆ ಯಾವ್ದಾದ್ರು ಒಂದು ಸಣ್ಣ ವಿಚಾರಗಳು ಬಂದಾಗ ಅದ್ರ ಬಗ್ಗೆ ಡಿಸಿಷನ್ ತಗೊಳ್ಳೋದಕ್ಕೆ ನಾವು ನಾಲ್ಕಾರು ಜನರಲ್ಲಿ ಕೇಳ್ತೀವಿ, ಇದು ಸರಿ ಇದೆಯಾ, ಹಿಂಗಾಗ್ತಾ ಇದೆ, ಅದನ್ನ ಹೇಗೆ ಸಾಲ್ವ್ ಮಾಡೋದು ಅನ್ನುವಂತ ಒಂದು ಸಣ್ಣ ಯಾವ್ದೋ ಒಂದು ನಮ್ಗಾಗುವಂತ ತೊಂದರೆ ಬಗ್ಗೆ ನಾವು ಅದನ್ನ ಸರಿ ಮಾಡ್ಕೊಳ್ಳೋದಕ್ಕೆ ಈ ತರ ನಾವು ಬೇರೆಯವ್ರ ಹತ್ರ ಯೋಚನೆ ಮಾಡಿ ಅದನ್ನ ಡಿಸ್ಕಷನ್ ಮಾಡ್ತೀವಿ. ಅದೇ ಹುಟ್ಟಿ ಬೆಳೆದು ಮಕ್ಕಳ ಜೊತೆ ಆಟ ಆಡ್ತಿರುವಂತ ಒಂದು ಮಗು, ಹತ್ತು ಹದಿನೈದು ವರ್ಷದ ಮಗು ಮದುವೆ ಮಾಡಿಕೊಟ್ಟು ನೀವು ಒಂದೊಬ್ಬನ ಮನೆಗೆ ಕಳಿಸ್ತೀರಂತಂದ್ರೆ ಆ ಸಮಾಜದ ಆ ಒಂದು ಮನೆಯಲ್ಲಿ ಹೋಗಿ ಆ ಇಡೀ ನೀವು ಒಂದು ತಾಯಿಯಾಗಿ ಒಂದು ಮನೆಯಲ್ಲಿ ತಗೊಳ್ಳುವಂತ ಜವಾಬ್ದಾರಿಯನ್ನ ಆ ಮಗು ಅವ್ರ ಮನೆಯಲ್ಲಿ ಹೋಗಿ ತಗೊಳ್ಬೇಕಾಗುತ್ತೆ. ಆ ಆ ಸಾಮರ್ಥ್ಯ ಆ ಮಗು ಇದೆಯಾ? ಒಂದು ಮಗುವಿನ ಆಟ ಆಡ್ಕೊಂಡಿರುವಂತ ಮಗುವಿಗೆ ಇನ್ನೊಂದು ಸಮಾಜದಲ್ಲಿ ನಾನು ಒಂದು ಒಂದು ಕುಟುಂಬಕ್ಕೆ ಹೋಗಿ ಆ ಇಡೀ ಮನೆಯ ಜವಾಬ್ದಾರಿಯನ್ನ, ಗಂಡನ ಜವಾಬ್ದಾರಿಯನ್ನ ಅಥವಾ ಮನೆಯವರ ಗಂಡನ ಮನೆಯವರ ಜವಾಬ್ದಾರಿಯನ್ನ ತೆಗೆದುಕೊಳ್ಬೇಕು ಅನ್ನುವಂಥದ್ದು ನಾವು ಜವಾಬ್ದಾರಿಯನ್ನ ನಾವು ಹೊರಿಸ್ತೀವಲ್ಲ, ಅದು ಎಷ್ಟು ಮಟ್ಟಿಗೆ ಸರಿಯಾಗ್ತದೆ ಅನ್ನುವಂಥದ್ದು ನಾವು ಇಲ್ಲಿ ಯೋಚನೆ ಮಾಡ್ಬೇಕಾಗ್ತದೆ. ಅದನ್ನ ನಾವು ಇಲ್ಲಿ ಯೋಚನೆ ಮಾಡಿದ್ರೆ ಮತ್ತೆ ಬೇರೆ ಯಾವ ಸಬ್ಜೆಕ್ಟ್ ಬಗ್ಗೆ ಜಾಸ್ತಿ ಹೇಳ್ಬೇಕಂತ ಅಗತ್ಯನೇ ಇಲ್ಲ ಅನ್ನುವಂಥದ್ದು ನನ್ನ ಒಂದು ಯೋಚನೆ ಅಥವಾ ನಾನು ತಿಳ್ಕೊಂಡಿರುವಂತಹ ಅಂಶ ಆಗಿದೆ. ಈಗ ಹೇಗಂತಂದ್ರೆ ನಿಮಗೆ ಮಗುವಿಗೆ ಬೆಳೀತಾ ಇದ್ದಾಗೆ ನಾವು ಬೇಗ ಮದುವೆ ಮಾಡ್ಕೊಂಡಿದ್ರೆ ನಮ್ಮ ಜವಾಬ್ದಾರಿಗಳು ಮುಗೀತು, ಅಲ್ಲಿ ಅವ್ರೇ ನೋಡ್ಕೊಂಡು. ನಾನ್ ಹೇಳ್ತೀನಿ, ನೀವು ಯಾವಾಗ ನೀವು ಬಾಲ್ಯ ವಿವಾಹ ಅಂತ ಮಾಡ್ಕೊಟ್ಟು ಆ ಮಗುವಿನ ಹೊರಕಳಿಸ್ತೀರೋ ಅಲ್ಲಿ ನಿಮ್ ಜವಾಬ್ದಾರಿ ಇನ್ನು ಜಾಸ್ತಿ ಆಗ್ತಾ ಇದೆ ಅಂತ ಅರ್ಥ. ಯಾಕಂತಂದ್ರೆ ನಿಮ್ ಸಮಸ್ಯೆಗಳಿಗೆ ನೀವೇ ದಾರಿ ಮಾಡಿ ಕೊಟ್ಕೊಂಡ್ರಿ. ಒಂದು ಮಗುವಿಗೆ ಸಮಾಜದಲ್ಲಿ ಅವರಿಗೆ ಆ ಏಜಲ್ಲಿ ಏನೇನ್ ಆಗ್ಬೇಕು ಅನ್ನುವಂಥದ್ದು ನಾವು ತಿಳ್ಕೊಳ್ಬೇಕು ಫಸ್ಟ್. ಈಗ ನಾವು ಹುಟ್ಟಿಸಿದ ಮಗುವನ್ನ ಅದಕ್ಕೆ ಎಜುಕೇಶನ್ ಕೊಟ್ಟು ಆ ಮಗುವಿನ ಒಂದು ಜೀವನದಲ್ಲಿ ಅದು ಹೇಗೆ ಮುಂದೆ ಬರ್ಬೇಕು ಅನ್ನುವಂಥದ್ದಕ್ಕೆ ನಾವು ದಾರಿ ಮಾಡ್ಕೊಳ್ಬೇಕೇ ಹೊರತು ಜೀವನ ಹಾಳಾಗ್ಲಿಕ್ಕೆ ನಾವು ದಾರಿಯನ್ನು ಮಾಡ್ಕೊಳ್ಬಾರ್ದು ಹೊರತು.